ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು ನೀವ್ ಹೇಳಿ.
ಮಿನಿಸ್ಟರ್ ಕ್ವಶನ್ ಉತ್ತರ ಕೊಡಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಆಯ್ತು, ಕೊಡ್ಬೇಕಾ ದುಡ್ಡು? ಬೇಕಾ ಗ್ರಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿ ಮಿನಿಸ್ಟರ್ ಅವರೇ,
ನಾನು ಮಾತಾ ಆಮೇಲೆ ಮಾತಾಡಿ ನೀವು.
ಈ ಕಡೆ ಅವ್ರಿಗೆ
ಈಗ
ನನ್ ಮುಗಿಸಿ
ಸರ್, ಒಂದ್ ನಿಮಿಷ.
ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಈಗ.
ಆಯ್ತು, ನೀವು ಕೇಳ್ತಾ ಇದ್ದೀರಾ, ಆಯ್ತು.
ಅರೆ,
yatnal ಸಾಹೇಬ್ರಿಗೆ ಮಾತ್ರ ಉತ್ತರ ಕೊಡ್ತೀನಿ
ಆಯ್ತು,
ಕರ್ನಾಟಕದಾಗ ಹೆಚ್ಚು
ಅಂತ ಹೇಳ್ತಾ ಇದ್ದೀನಿ.
ಯಾರಿಗೆ ಬೇಡ.
ಅಲ್ಪಸಂಖ್ಯಾತರು ನನ್ನ ಮತಕ್ಷೇತ್ರ.
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ
ಈಗ
ಅಧ್ಯಕ್ಷರೇ,
ಸಾಕು.
ಸಂಬಂಧಪಟ್ಟಾಗೆ ಸಂಬಂಧ ಈಗ ಇಲ್ಲ, ಮಾನ್ಯ ಸದಸ್ಯರು ಕೇಳಿರೋ
ಒಂದು ಲಕ್ಷ ಇದ್ದಾರೆ ಸರ್. ಮಾನ್ಯ ಸಭಾಧ್ಯಕ್ಷರೇ,
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರ,
ಪ್ರಶ್ನೆಗೆ ಒಂದ್ ನಿಮಿಷ.
ಓಕೆ,
ಅವರು ನನಗೆ ಕೊಡ್ತಾ ಇಲ್ಲ.
ಅವರು ಮನವರಿಕೆ ಮಾಡಿ
ನನ್ನ
ಆಯ್ತು
ಕೊಡ್ತಾರೆ.
ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರ ಅಲ್ಪಸಂಖ್ಯಾತರು.
ಆಯ್ತು ಆಯ್ತು
ಓಕೆ,
ಆಯ್ತು
zameer ahmed ಅವ್ರಿಗೆ ಅದು ಕಾಣಿಸಲಾಗೈತೆ. ಅವ್ರಿಗೆ ಐದು ಕೋಟಿ, ಅವ್ರಿಗೆ ಐದು ಕೋಟಿ, ಇವ್ರಿಗೆ ಐದು ಕೋಟಿ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್.
ಮನೆ ಅಧ್ಯಕ್ಷರೇ, ನಾನು ಕೂಡ ದೇವದುರ್ಗ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು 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 ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಆಯ್ತು, ಕೂತ್ಕೊಳ್ಳಿ. ಈಗ
ಮಾನ್ಯ ಮಾನ್ಯ
ಅಧ್ಯಕ್ಷರೇ,
ಸದಸ್ಯರೇ, ಒಂದೇ ನಿಮಿಷ, ಒಂದೇ
ಸಭಾ ಒಂದೇ ನಿಮಿಷ,
ಮಂತ್ರಿಗಳ
ನಿಮಿಷ,
ಒಂದೇ ನಿಮಿಷ,
ಕ್ವಶನ್ ಕೇಳಿದ ಸಬ್ ಕ್ವಶನ್
ನೀವು ಮಾತ್ರ ಉತ್ತರ ಕೊಡ್ತೀನಿ. ಒಂದ್ ನಿಮಿಷ,
ಒಂದ್ ನಿಮಿಷ ಹೇಳ್ತೀನಿ
ಕೇಳ್ತಾರೆ.
ಒಂದ್ ನಿಮಿಷ. ಈಗ ಮಾನ್ಯ ಸದಸ್ಯ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಸರ್. ಅಲ್ಪಸಂಖ್ಯಾತರಿಗೂ ನೀವು ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ್ ಸಾವಿರ ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ
ಬಿಡುಗಡೆ ಮಾಡಿದ್ ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು, ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ. ಬಜೆಟ್
ಒಂದೇ ಒಂದ್ ನಿಮಿಷ.
ಇದು ಇದು ಎಲ್ಲಿ ತಗೊಂಡು ನಿಲ್ಲಿಸ್ತೀರಿ?
ಅಲ್ಲಿ ಮಾತಾಡಿದು ಕ್ವಶನ್ ಅವರ್, ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು yatnal ಸಾಹೇಬ್ರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ನೀವು ಕೊಡ್ಬೇಕಾ ದುಡ್ಡು? ಬೇಕಾ ಗ್ರಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿ ಮಿನಿಸ್ಟರ್ ಅವರೇ,
ತಾವಾಗಿ ತಾವು ಎಂ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು.
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ.
ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು ನೀವ್ ಹೇಳಿ?
ಮಿನಿಸ್ಟರ್ ಕ್ವಶನ್ ಉತ್ತರ ಕೊಡಿ.
ನೀವು ಅಲ್ಪಸಂಖ್ಯಾತರ ಮಂತ್ರಿ.
ಹೆಂಗ್ ಕೊಡೋದು ಹೇಳಿ ನೀವು? ಹೆಂಗ್ ಕೊಡೋದು ನಾವು?